ಪೊಲೀಸರಿಗೂ ಬೇಡ, ಒತ್ತರಿಗೂ ಬೇಡ, ಅಂಗಡಿಯವ್ರಿಗೂ ಬೇಡ, ಅಂಗಡಿಯವ್ರಿಗೂ ಬೇಡ, ನಿಂತುಳ್ಳವ್ರಿಗೂ ಬೇಡ, ಯಾರಿಗೂ ಬೇಡ, ಯಾರಿಗೂ ಬೇಡ, ಯಾರಿಗೂ ಬೇಡ. ಹತ್ತುದಿದ್ರ, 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 ಹತ್ತುದಿದ್ರ. ಬೇಡಪ್ಪ ಬೇಡ, ಬೇಡಪ್ಪ ಬೇಡ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಸ್ವಲ್ಪ ಸ್ವಲ್ಪ ಒಂದ್ ನಿಮಿಷ, ಸ್ವಲ್ಪ ಎಲ್ಲರೂ ಬರಂಗಾಗ್ಲಿ. ಸ್ವಲ್ಪ ಅಲ್ಲ, ಇಲ್ಲ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಎಲ್ಲರನ್ನ ತುಂಬೂರಿಂದ ಸ್ವಾಗತಿಸ್ತೇನೆ. ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ಫಸ್ಟ್ ನಾನು ಶ್ರೀನಿವಾಸ್ ಕುಲಕರ್ಣಿ ಅವ್ರನ್ನ ಸ್ವಾಗತಿಸ್ತೇನೆ. ಬೀದರ್ದಿಂದ ಬಂದಿದ್ದಾರೆ ಶ್ರೀನಿವಾಸ್ ಕುಲಕರ್ಣಿ ಅವರು. ತುಂಬಾ ಬಹಳ ಖುಷಿಯಿಂದ ಅವರು ನಾವು ಅವ್ರ ಕಡೆ ಇರ್ತಂತ ಹೇಳಿ. ಹಸಿರು ತೋರಣ ಗೆಳೆಯರ ಬಳಗ ಪ್ರತಿ ವರ್ಷನೂ ದೀಪಾವಳಿ ಹಬ್ಬದ ಸಂಬಂಧ ಪಟಾಕ್ಷಿ ಹೊಡಿಬೇಡ ಅಂತ ಒಂದು ಅಭಿಯಾನ ಮಾಡ್ಕೊಂತ ಬಂದದ. ಅಂದ್ರೆ ನಮ್ಮ ಪರಿಸರವನ್ನ ಶುದ್ಧವಾಗಿಡಬೇಕು. ಒಂದು ಪಟಾಕಿಯಿಂದ ಸಾಕಷ್ಟು ಹಾನಿ ಆಗ್ತೈತೆ ಪರಿಸರಕ್ಕೆ, ವಾಯುವಿಗೆ, ಮಕ್ಕಳಿಗೆ ಸಹಿತ ಎಷ್ಟೋ ಕಣ್ಣು ಇದಾಗ್ತಾವ ಅಂತ ಹೇಳಿ ಪಟಾಕಿ ಹೊಡೆಯುವಂತ ಅಭಿಯಾನ ಹಮ್ಮಿಕೊಂಡು ಬಂದಿದ್ದೀವಿ ನಾವು. ಪ್ರತಿ ವರ್ಷ ಮಾಡ್ತಿದ್ವಿ. ಹೋದ ವರ್ಷ ಕರೋನಾ ಸಂಬಂಧ ಬಿಟ್ಟಿದ್ವಿ. ಬಹಳಷ್ಟು ಜನ ನಮ್ಮ ಪುರಸಭೆಯ ಪ್ರಥಮ ಪ್ರಜೆ ಪ್ರತಿಭಾ ಅಂಗಡಿಗರು ಬಂದಿದ್ದಾರೆ. ಸದಸ್ಯರಾದ ಸಹನಾ ಬಡಿಗೇರ ಮೇಡಮ್ ಅವರು ಇದ್ದಾರೆ. ನಮ್ಗೆ ಬಹಳ ಖುಷಿಯಿಂದ ಹೇಳುವಂಥದ್ದು, ಸಂಗಮ ದೇವರವರು ಪ್ರತಿ ವರ್ಷ ನಾವು ನೋಡಿ ಸಾಥ್ ಕೊಡ್ತಾರೆ, ಏಕಾಂಗಿಯಾಗಿ ನಮ್ಗೆ ಸಾಥ್ ಕೊಡ್ತಿದ್ರು. ಹಿರಿಯರಂತ ಬಂಗಾರ ಸರ್ ಬಂದಿದ್ದಾರೆ, ಶ್ರೀನಿವಾಸ ಕುಲಕರ್ಣಿ ಅವರು, ಚಿಲ್ಲಾಳ ಶೆಟ್ಟಿ ವಕೀಲರು, ನಮ್ಮ ಶರಣು ಹಿರೇಕೊಡೂರವರು, ಡಾಕ್ಟರ್ ಶಿವಯೋಗ ಮಠ ಅವರು, ಸಂಗಮೇಶ್ ಮತ್ತು ಎಲ್ಲರಿಗೂ ಹೆಚ್ಚಾಗಿ ಖುಷಿಯಿಂದ ಹೇಳ್ತೀನಿ, ನಮ್ಮ PSI madam ಅವರು, ರೇಣುಕಾ ಜಕ್ನೂರ್ ಮೇಡಮ್ ಅವರು ನಿನ್ನೆ ಹೇಳೋಣ, ನಾನು ಇಡೀ ಪೂರ್ತಿ ಎಂಡ್ವರೆಗೂ ನೀವು ನೋಡಿ ಪಾಲ್ಗೊಳ್ತೇನೆ ಅಂತ ಹೇಳಿದ್ರು. ಮೇಡಮ್ ಅವರು ತುಂಬೂರಿಂದ ಸ್ವಾಗತಿಸ್ತೇನೆ ನಿಮಗೆ. ನಮ್ಮ ಬಸಮ್ಮ ಸಿದ್ದರೆಡ್ಡಿ ಅವರು ಬಂದಿದ್ದಾರೆ. ನಾನು ಮತ್ತೊಮ್ಮೆ ಯಾಕಂದ್ರೆ ಬೈ ನೇಮ್ ಎಲ್ಲರನ್ನೂ ಪರಿಚಯಿಸ್ತೇನೆ ನಾನು, ಯಾಕಂದ್ರೆ ಒಂದು ನಿಮಿಷ ಟೈಮ್ ಐತಿ ನಿಮಗೆ. ನಮ್ಮ ಹುಲಗಣ್ಣಿ ಸರು, ನಮ್ಮ ದೇವರಳ್ಳಿ ಸರು, ನಮ್ಮ ವೆಂಕಟಗೌಡ ಪಾಟೀಲ್ರು, ನಮ್ಮ ಬಳಗದ ಅಧ್ಯಕ್ಷರಂತ ಶ್ರೀ ರಾಜಶೇಖರ್ ಕಲ್ಯಾಣ ಮಠ ಅವರು ಬಂದಿದ್ದಾರೆ. ಹುಲಗಣ್ಣಿ ನಮ್ಮ ಬಳಬಟ್ಟಿ ಸರು, ನಮ್ಮ ವೀರೇಶ್ ಡಬಳಿಗೆ ಅವರು, ನಮ್ಮ ಗೌಡರ್ ಸರ್ ಬಂದಿದ್ದಾರೆ, ನಮ್ಮ ಚಿಲ್ಲಾಳ ಶೆಟ್ಟಿ ವಕೀಲರು, ಹಿರಿಯ ಶಿಕ್ಷಣಾಧಿಕಾರಿಗಳಂತ ಶ್ರೀ ಬೆಳಗಲ್ ಸರ್ ಬಂದಿದ್ದಾರೆ, ನಮ್ಮ ವಿನಯ್ ಹಿರೇಮಠ ಬಂದಿದ್ದಾರೆ. ಟೋಟಲ್ ನಾನು ತಮ್ಮೆಲ್ಲರನ್ನ ತುಂಬರಿಂದ ಸ್ವಾಗತಿಸ್ತೇನೆ. ಪಟಾಕಿ ನಾವೇನು ಪ್ರತಿಜ್ಞೆ ಮಾಡ್ಬೇಕಂದ್ರೆ ಬರೇ ಇದೊಂದು ಶೋ ಮಾಡೋದಲ್ಲ ನಮ್ಮ ಉದ್ದೇಶ. ದಯಮಾಡಿ ಶೋ ಮಾಡದೇನೆ ಎಲ್ಲರೂ ನಮ್ಮ ಮಕ್ಕಳ ಕೈ ಪಟಾಕಿ ಕೊಡಲಾರ್ದಾನೆ ನಾವು ಒಬ್ಬರಿಗೆ 1:2, 2:4 ಅಂತ ಹೆಂಗ್ ನಿಂತೀವಿ. ಪಟಾಕಿ ಹೊಡೋದ್ರಿಂದ ಅಪಾಯನ ಐತೆ, ಹಣನೂ ಹಾಳಾಗ್ತೈತೆ, ನಮ್ಮ ಆರೋಗ್ಯನೂ ಹಾಳು, ವಿಷವಾಯು ನಮ್ದು ಒಂದು ಸಣ್ಣದ್ರಿಂದ ಏನಾಗ್ತದೆ ಅಂತ ಅನ್ನೋದು ಬೇಡ, ಅದು ಇಡೀ ಪರಿಸರಕ್ಕೆ ನಾವು ಭೋಜನ ಪದರಕ್ಕೆ ತೊಂದರೆ ಮಾಡ್ತಾರೆ. ದಯವಿಟ್ಟು ನಾವೆಲ್ಲರೂ ಕೂಡಿ ಪ್ರತಿಜ್ಞೆ ಮಾಡೋಣ, ಪರಿಸರಕ್ಕೆ ಹಾಳ ಮಾಡುವಂಥದ್ದು ಇದನ್ನ ಪಟಾಕಿ ಹಚ್ಚೋದು ಬೇಡ, ದೀಪ ಹಚ್ಚೋಣ, ಗಿಡಗಳನ್ನ ಹಚ್ಚೋಣ, ನಮ್ಮ ಪರಿಸರ ಆದಷ್ಟು ನಾವು ಪ್ಲಾಸ್ಟಿಕ್ ಕ್ಯಾರಿಬ್ಯಾಗ್ಗಳನ್ನ ಬಳಸದೇ ಇರುವಂತ ಕೆಲಸ ಮಾಡೋಣ. ಎಲ್ಲರನ್ನ ಸಹಿತ ನಾನು ಮತ್ತೊಮ್ಮೆ ಪಲ್ಲೇದ್ ಸರ್ನ, ನಮ್ಮ ಸುರೇಶ್ ಕಲಾಲ್ ಅವರು ಬಂದಿದ್ದಾರೆ, ನಮ್ಮ ಬಳಗದ ಮಾಜಿ ಅಧ್ಯಕ್ಷ ಕಾಮಟೆ ಅವರಿದ್ದಾರೆ, ದೀಪಾ ಮೇಡಮ್, ದಯವಿಟ್ಟು ಮೇಡಮ್ ಪ್ಲೀಸ್ ತುಂಬಾ ಸ್ವಾಗತಿಸ್ತೇನೆ. ನಮ್ಮ ರಾಜು ನಾಡಗೌಡರು ಬಂದಿದ್ದಾರೆ, ನಮ್ಮ ಚಲವಾದಿ ಸರ್ ಬಂದಿದ್ದಾರೆ, ನಮ್ಮ ಡಾಕ್ಟರ್ ಹಿರೇಮಠ ಬಂದಿದ್ದಾರೆ, ಲಕ್ಷೆಟ್ಟಿ ಅವರು ಬಂದಿದ್ದಾರೆ. ತಮ್ಮೆಲ್ಲರನ್ನ ತುಂಬ ನಾವು ಮತ್ತೊಮ್ಮೆ ವಿನಂತಿ ಮಾಡ್ಕೊಂತ ಶಾಂತಿಯುತವಾಗಿ ಘೋಷಣೆ ಕೂಕೊಂತ ಅವಾಗ ಅವಾಗ ಜನರ ಗಮನ ಸೆಳೆದು ಹಲಿಗೆನ ಬಾರಿಸುವಂತ ಹೋಗ್ತಿರ್ತೀವಿ. ಎಲ್ಲರ ಕೈಯಲ್ಲಿ ಫಲಕಗಳಿರ್ಲಿ, ಫಲಕ ತಗೊಂಡು ಯಾರಿಗೂ ತೊಂದರೆ ಆಗ್ಲಾರ್ದಂಗ ನಮ್ಮ ಹ್ಯಾಂಡ್ಬಿಲ್ಸ್ ಅದಾವ, ಹ್ಯಾಂಡ್ಬಿಲ್ಸ್ ಕೊಟ್ಕೊಂತ ಹೋಗೋಣಂತ. ದಯವಿಟ್ಟು ನಮ್ಮ ಜೊತೆ ಬಂದದಕ್ಕೆ ಮತ್ತೊಮ್ಮೆ ನೀರ್ ಕೊಡ್ಲಿಕ್ಕೆ ನಾವು ವಾಸ್ತುಶಾಸ್ತ್ರಿ ಅವರು ಬಂದಿದ್ದಾರೆ. ಬೆಳಗ್ಗೆ 8ಕ್ಕನ ಬಂದಾರ ಅವರು. ಕಿರಣ ಪಾಟೀಲ್ರು ನಮ್ಮ ಪ್ರೇರಣೆ ರೀ ಅವರು. Thank you. ಎಲ್ಲರಿಗೂ ತುಂಬ ಸ್ವಾಗತಿಸ್ತೇನೆ. ಶಾಂತಿಯುತವಾಗಿ ಪಾದಯಾತ್ರೆ ಮಾಡೋಣ, ಕಂಡು ಕಂಡವರಿಗೆ ಅದು ಹ್ಯಾಂಡ್ಬಿಲ್ಸ್ ಕೊಡೋಣ. ನಮ್ಮ ಒಂದು ಪಾದಯಾತ್ರೆಗೆ ಎಲ್ಲರೂ ಬಂದಿದ್ದಾರೆ.
ನಮಸ್ಕಾರ ಗೌಡ್ರ.
ಆರಂಭದೊಳಗನೆ thanks ಹೇಳ್ತೀನಿ. ಒಂದು ಚಹಾ ವ್ಯವಸ್ಥೆನ ಅಲ್ಲಿ ರಾಂಪುರ ರಾಜ ಹತ್ರ ಮಾಡ್ತಿದ್ದೀವಿ. ದಯವಿಟ್ಟು ದಯವಿಟ್ಟು ಎಲ್ಲರೂ ನಮ್ಮ ಒಂದು ಈ ಪಾದಯಾತ್ರೆ ಪಾಲ್ಗೊಳ್ಳೋಕಂತ ಕೇಳ್ಕೊತೀನಿ.
ಅನುಗ್ರಹ ಬೇಕು ನಮಗ.
ಮತ್ತೊಮ್ಮೆ ಈಗ ನಮ್ಮ ಇವರು ಪ್ರತಿಭಾ ಅಂಗಡಿಗರವರು ಮೊದಲು ಒಂದ್ 2 ನಿಮಿಷ ಮಾತಾಡ್ತಾರೆ. ಮೇಡಮ್ ನಂತರ ಮೇಡಮ್ ಸ್ವಲ್ಪ ಮಾತಾಡ್ರಿ, ಹಿಡ್ಕೊಡ್ರಿ, ಮಾತಾಡಿ ಮಾತಾಡಿ ಉದ್ದೇಶ ಹೇಳ್ರಿ.
ಈ ನಡೆದಂತ ಕಾರ್ಯಕ್ರಮ ಏನಂದ್ರೆ ಪಟಾಕ್ಷಿ ಹಚ್ಚಬಾರ್ದಂತ ಹೇಳಿ ನಿಷೇಧ ಮಾಡ್ಯಾರ. ಯಾಕಂದ್ರ ಹಚ್ಚಿದ್ರ ಎಲ್ಲರಿಗೂ ದೋಷ ಆಗತ್ತ. ಅದು ಪಟಾಕ್ಷಿ ಏನದ ಈಗ ಕೋವಿಡ್ ನೊಳಗ ಎಷ್ಟೋ ಜನರಿಗೆ ಹಾನಿ ಆಗೈತಿ. ಅದೇ ಉದ್ದೇಶಕ್ಕನೇ ಪಟಾಕ್ಷಿ ಹಚ್ಬಾರ್ದಂತ ನಾವ್ ಮಾತಾಡ್ತೀವಿ. ಸಣ್ಣ ಮಕ್ಳು ಅಳ್ತಿರ್ತಾವ ಪಟಾಕ್ಷಿ ಬೇಕು ಅಂತ ಹೇಳಿ, ಅವಕ್ ನಾವ್ ತಿಳಿಸಿ ಹೇಳ್ಬೇಕು, ಈ ತರ ಹಚ್ಚಿರಿ ಈ ತರ ಆಗತ್ತಪ್ಪಿ, ಈ ಪಟಾಕ್ಷಿ ಬೇಡ, ಇನ್ನ ಒಂದ್ ಗಿಡ ಹಚ್ಚೋಣ, ಎಲ್ಲಾರು ಹೋಗಿ ಗಿಡ ಹಚ್ಚೋಣ, ನೀನ್ ಹಚ್ಚಿದ್ರೆ ಒಂದು ಗಿಡ ಇರ್ತೈತಿ. ನೀವೇನಾದ್ರೂ ದೀಪ ಹಚ್ಚು, ದೀಪಾವಳಿ ಬಂದೈತಿ ದೀಪ ಹಚ್ಚೋನು, ಎಲ್ಲಾ ಕಡೆ ದೀಪ ಬೆಳದ್ರೆ ನಮಗೂ ಒಂಥರ ಖುಷಿ ಆಗುತ್ತ. ದೀಪ ಬೆಳಗ್ಬೇಕು. ಈಗ ಪಟಾಕ್ಷಿ ಅಂದ್ರೆ ಎಲ್ಲರಿಗೂ ಸಾರ್ವಜನಿಕ ಎಲ್ಲರಿಗೂ ತೊಂದರೆ ಆಗುತ್ತ. ಅದು ಏನದು ವಾಣಿಜ್ಯ ಗಿಡಕ್ಕೂ ಎಲ್ಲಕ್ಕೂ ಒಂದ್ ರೋಗ ಬಿದ್ದಂಗ ಆಗುತ್ತೆ. ಅದಕ್ ನಾವೇನಂತ ಎಲ್ಲಾರು ಒಟ್ಟ ನಮ್ಮ ಬಾಂಧವ್ರು ಎಲ್ಲಾರು ಕೂಡ್ಕೇಸಿ ಒಟ್ಟ ಪಟಾಕ್ಷಿ ಬೇಡ ಅಂತ ಮಾಡಾಕತ್ತೀವಿ. ಇದಕ್ಕೆಲ್ಲಾರು ನೀವೆಲ್ಲರೂ ಭದ್ರವಾಗಿ ಒಟ್ಟ ಪಟಾಕ್ಷಿ ತರಿಸ್ಬಾರ್ದು ಅಂತೇಳಿ ನಾನು ಹೇಳಾಕತ್ತೀನಿ. ಪಟಾಕ್ಷಿ ತರ್ಸಿದ್ರ ಜನರು ತಗೋಬೇಕಂತ ವಿಚಾರ ಬರ್ತೈತಿ. ಅದ್ನ ಅವ್ರು ರದ್ದು ಮಾಡ್ಬಿಟ್ರಂದ್ರೆ ಯಾರು ತರಾಕ ಅನುಕೂಲ ಮಾಡ್ಕೊಡಂಗಿಲ್ಲ. ಅದಕ್ ನಾ ಇಷ್ಟ ಹೇಳಾಕತ್ತೀನಿ.
ಕಟ್ ಮಾಡಿ ಹಾಕ್ಬರ್ತೇವೆ ಮೇಡಮ್. BS Jaknur madam ಅವ್ರು ದಯವಿಟ್ಟು ಒಂದ್ 2 ಮಾತುಗಳನ್ನ ಅವರೇ ಈಗ ನಿಜವಾಗ್ಲೂ ಅವ್ರ ನಮ್ಮ ಅತಿಥಿಗಳು, ಅವರೇ ಮಾತಾಡಿ ಚಾಲನೆ ಕೊಡ್ಬೇಕಂತ.
Silence please, silence please.
ಮೊದಲನೇದಾಗಿ ಇಲ್ಲಿ ಈ ಒಂದು ಕಾರ್ಯಕ್ರಮದಾಗ ಭಾಗವಹಿಸಿರ್ತಕ್ಕಂಥ ಈ ಪುಟಾಣಿ ಹಿಡ್ಕೊಂಡು ಎಲ್ಲಾ ಹಿರಿಯರಿಗೂ ನಾ ಮೊದಲನೇದಾಗಿ ಬಹಳಷ್ಟು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಸ್ವಲ್ಪ ಹಿಂದ್ ಬರ್ರಿ, ಒಂದು ಫೋಟೋ ತಗೋ.
ಯಾಕಂದ್ರ ನಮ್ಮ ಮಕ್ಕಳು ನಾವೇನ್ ಹೇಳ್ತೀವಲ್ಲ ಅದನ್ನ ಹೇಳೋದ್ ನೋಡಿ ಕಲಿಯಂಗಿಲ್ಲ, ನಾವೇನ್ ಮಾಡ್ತೀವಿ ಆ ಮಾಡೋದನ್ನ ನೋಡಿ ಅವ್ರು ಕಲಿಯೋದು. ಹಂಗಾಗಿ ನಾವು ಇಂಥ ಕಾರ್ಯಕ್ರಮಗಳನ್ನ ನಾವು ಬೆಳವಣಿಗೆ ಮಾಡ್ತಾ ಹೋದ್ರೆ ನಾಳೆ ನಮ್ಮ ಮಕ್ಕಳು ಇದನ್ನೇ ಫಾಲೋ ಮಾಡ್ತಾರ.